ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಿಮ್ಮಲ್ಲಿ ಈಗಾಗಲೇ ಒಂದಷ್ಟು ಮಂದಿಗೆ ಚಡಪಡಿಕೆ ಶುರುವಾಗಿರಬಹುದು. ಒಂದೊಂದು ಕ್ಷಣವನ್ನ ಕಳೆಯೋದು ಒಂದೊಂದು ವರ್ಷವನ್ನ ಕಳೆದಂತೆ ಆಗ್ತಾ ಇರಬಹುದು. ಕುತೂಹಲವನ್ನ ತಡ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ ಗುರು ಅಂತ ಹೇಳ್ತಾ ಇರಬಹುದು. ನಾಳೆ ಸಂಜೆ ಏಳು ಮೂವತ್ತು ಯಾವಾಗ ಆಗುತ್ತಪ್ಪ ಅಂತ ಕಾಯ್ತಾ ಇರಬಹುದು. ಹೊಟ್ಟೆ ಒಳಗಡೆ ಚಿಟ್ಟೆಯನ್ನು ಬಿಟ್ಟಂತಾಗಿರಬಹುದು. ಇಷ್ಟೆಲ್ಲ ಆಗ್ತಾ ಇದ್ರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಇಷ್ಟೆಲ್ಲ ಆಗ್ತಾ ಇದೆ ಅಂದ್ರೆ ನೀವು ಆರ್ ಸಿ ಬಿಯ ಫೈನಲ್ ಪಂದ್ಯಕ್ಕೆ ಕಾಯ್ತಾ ಇದ್ದೀರಿ ಅಂತ ಅರ್ಥ. ಹೌದು ಬಂಧುಗಳೇ, ಹದಿನೆಂಟು ವರ್ಷಗಳ ತಪಸ್ಸು, ಹದಿನೆಂಟು ವರ್ಷಗಳಿಂದಲೂ ಕೂಡ ಈ ಸಲ ಕಪ್ ನಮ್ದೇ ನಮ್ದೇ ಅಂತ ಹೇಳಿ ಹೇಳಿ ಸಾಕಾಗಿದೆ. ಜೊತೆಗೆ ಹದಿನೇಳು ಸೀಸನ್ಗಳಿಂದಲೂ ಕೂಡ ಕಾದು ಕಾದು ನಿಮ್ಮಲ್ಲಿ ಒಂದಷ್ಟು ಮಂದಿ ಸುಸ್ತಾಗಿದ್ದೀರಿ. ಅಂತೂ ಇಂತೂ ಮತ್ತೊಮ್ಮೆ ಕಪ್ ಗೆಲ್ಲುವಂತ ಸನಿಹಕ್ಕೆ ಆರ್ ಸಿ ಬಿ ಬಂದಿದೆ. ಈ ಸಲ ಅಂತೂ ಕಪ್ ನಮ್ದೇ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಒಂದಷ್ಟು ವಿಶ್ಲೇಷಣೆ ಎಲ್ಲವನ್ನೂ ಕೂಡ ನೋಡ್ತಾ ಇದ್ರೆ ಆರ್ ಸಿ ಬಿ ಗೆಲ್ಲೋದು ಪಕ್ಕಾ ಗುರು ಎನ್ನುವಂತ ಮಾತನ್ನು ಕೂಡ ಒಂದಷ್ಟು ಮಂದಿ ಈಗಾಗಲೇ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಪಂದ್ಯಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮತ್ತೊಮ್ಮೆ ಎರಡು ಬಲಿಷ್ಠ ತಂಡಗಳು ಮುಖಾಮುಖಿ ಆಗ್ತಾ ಇದೆ. ಒಂದು ಕಡೆಯಿಂದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಮತ್ತೊಂದು ಕಡೆಯಿಂದ ಪಂಜಾಬ್. ಎರಡೂ ತಂಡಕ್ಕೂ ಕೂಡ ಈ ಕಪ್ ಬಹಳ ಮುಖ್ಯ. ಕಾರಣ ಏನಪ್ಪಾ ಅಂದ್ರೆ ಎರಡೂ ತಂಡ ಇಲ್ಲಿಯವರೆಗೆ ಕಪ್ ಗೆಲ್ಲೋದಿಕ್ಕೆ ಸಾಧ್ಯ ಆಗಿಲ್ಲ. ಕಪ್ ಗೆಲ್ಲೋದಿಕ್ಕೆ ಸನಿಹ ಬಂದರೂ ಕೂಡ ಒಂದಷ್ಟು ಎಡವಟ್ಟು, ಒಂದಷ್ಟು ತಪ್ಪುಗಳ ಕಾರಣಕ್ಕಾಗಿ ಕಪ್ ಗೆಲ್ಲೋದಿಕ್ಕೆ ಸಾಧ್ಯ ಆಗಿರಲಿಲ್ಲ. ಹೀಗಾಗಿ ಎರಡೂ ತಂಡವೂ ಕೂಡ ಅತ್ಯಂತ ಕುತೂಹಲದಿಂದ, ಅತ್ಯಂತ ಕಾತರತೆಯಿಂದ ಕಾಯ್ತಾ ಇದ್ದಾವೆ. ಯಾವುದೇ ತಂಡ ಗೆದ್ದರೂ ಕೂಡ I P L ನಲ್ಲಿ ಮತ್ತೊಂದು ಹೊಸ ಇತಿಹಾಸವನ್ನ ಬರೆದಂತಾಗತ್ತೆ. ಬಂಧುಗಳೇ, ಕ್ವಾಲಿಫೈಯರ್ ಪಂದ್ಯದಲ್ಲಿ ಪಂಜಾಬ್ ಮತ್ತು ಆರ್ ಸಿ ಬಿ ಮುಖಾಮುಖಿ ಆಗಿದ್ವು. ಆರ್ ಸಿ ಬಿ ಭರ್ಜರಿಯಾದಂಥ ಗೆಲುವನ್ನ ಸಾಧಿಸ್ತು. ಪಂಜಾಬ್ ಅಷ್ಟೊಂದು ಹೀನಾಯ ಸೋಲನ್ನ ಕಾಣುತ್ತೆ ಅಂತ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಅದಾದ ಬಳಿಕ ಪಂಜಾಬ್ ಹಾಗೆ ಮುಂಬೈ ಮತ್ತೆ ಬಲಿಷ್ಠ ತಂಡಗಳು ಮುಖಾಮುಖಿ ಆಗುತ್ತೆ. ಪಂಜಾಬ್ಗೆ ಮತ್ತೊಂದು ಅವಕಾಶ ಇರುತ್ತೆ. ಅಲ್ಲಿ ಮುಂಬೈ ವಿರುದ್ಧ ಪಂಜಾಬ್ ಭರ್ಜರಿಯಾದಂಥ ಗೆಲುವನ್ನ ಸಾಧಿಸ್ತು. ಆ ಪಂದ್ಯವನ್ನ ನೋಡೋದಿಕ್ಕೆ ಬಹಳ ಖುಷಿಯಾಗುವ ರೀತಿಯಲ್ಲಿ ಇತ್ತು. ಶ್ರೇಯಸ್ ಅಯ್ಯರ್ ನಾಯಕನ ಆಟವನ್ನ ಆಡಿದ್ರು. ಈ ರೀತಿಯಾಗಿ ಭರ್ಜರಿ ಗೆಲುವನ್ನ ಸಾಧಿಸಿ ಪಂಜಾಬ್ ಇದೀಗ ಆರ್ ಸಿ ಬಿ ಎದುರು ಬರ್ತಾ ಇದೆ.
ಬಂಧುಗಳೇ ನಮಸ್ಕಾರ.
ಬರೀ ಹಿನ್ನೆಲೆ ಧ್ವನಿ ಮೂಲಕ ಅಥವಾ ವಾಯ್ಸ್ ಓವರ್ ಮೂಲಕ ನೀವು ಯೂಟ್ಯೂಬ್ ಚಾನಲ್ ಅನ್ನ ಕ್ರಿಯೇಟ್ ಮಾಡಿ ನೀವು ಅದರಲ್ಲಿ ಸಕ್ಸಸ್ ಆಗಬಹುದು, ಜೊತೆಗೆ ಅದರಲ್ಲಿ ಹಣ ಕೂಡ ಗಳಿಸಬಹುದು. ಹಾಗಾದ್ರೆ ವಾಯ್ಸ್ ಓವರ್ ಕೊಡೋದು ಹೇಗೆ, ಅದರ ಟೆಕ್ನಿಕ್ಸ್ ಗಳು ಏನು, ಅದಕ್ಕೇನಾದ್ರೂ ಪ್ರಾಕ್ಟೀಸ್ ಮಾಡಬೇಕಾ, ಆ ಎಲ್ಲ ವಿವರ ಒಂದು ವಿಡಿಯೋದಲ್ಲಿದೆ. ಆ ವಿಡಿಯೋ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ದಯವಿಟ್ಟು ಅದನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ನಾನು ಕೂಡ ಆರಂಭದಲ್ಲಿ ಬರೀ ಹಿನ್ನೆಲೆ ಧ್ವನಿ ಮೂಲಕವೇ ಯೂಟ್ಯೂಬ್ ನಲ್ಲಿ ಒಂದು ಹಂತಕ್ಕೆ ಯಶಸ್ಸನ್ನ ಗಳಿಸಿದ್ದೆ. ಹಾಗಾಗಿ ಒಂದಷ್ಟು ಟಿಪ್ಸ್ ಅನ್ನ ಆ ವಿಡಿಯೋದಲ್ಲಿ ನಿಮಗೆ ನೀಡ್ತೀನಿ.
ಅಂತಿಮ ಪಂದ್ಯಕ್ಕೆ ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣ ಈಗಾಗಲೇ ಸಜ್ಜಾಗಿ ನಿಂತಿದೆ. ನಾನು ಆಗ್ಲಿಂದ ಹೇಳ್ತಾ ಇದ್ದ ಹಾಗೆ ಯಾವುದೇ ತಂಡ ಗೆದ್ರೂ ಕೂಡ ಮೊದಲ ಬಾರಿಗೆ ಕಪ್ಪನ್ನ ಗೆದ್ದಂತಾಗುತ್ತೆ. ಆರ್ ಸಿ ಬಿ ಮೂರು ಬಾರಿ ಫೈನಲ್ಗೆ ಬಂದಿತ್ತು, ಇದೀಗ ನಾಲ್ಕನೇ ಬಾರಿ. ಪಂಜಾಬ್ ಎರಡನೇ ಬಾರಿಗೆ ಫಿನಾಲೆಗೆ ಬಂದಂತಾಗಿದೆ. ಒಂದು ಬೇಸರದ ಸಂಗತಿ ಅಂದ್ರೆ ನಾಳೆ ಮಳೆಯ ಮುನ್ಸೂಚನೆ ಇದೆ. ಹವಾಮಾನ ಇಲಾಖೆ ಈಗಾಗಲೇ ಆ ಮುನ್ಸೂಚನೆಯನ್ನ ಕೊಡ್ತಾ ಇದೆ. ಮಳೆ ಬಂದ್ರೆ ಏನಾಗುತ್ತೆ? ನಾಳೆ ಪಂದ್ಯವೇ ನಡೀದೇ ಇದ್ದರೆ ಇನ್ನೊಂದು ಮೀಸಲು ದಿನವನ್ನ ನಿಗದಿ ಮಾಡಲಾಗಿದೆ. ನಾಲ್ಕನೇ ತಾರೀಕು ಪಂದ್ಯ ನಡೆಯುತ್ತೆ. ಅವತ್ತೂ ಪಂದ್ಯ ನಡೆದಿಲ್ಲ ಅಂತಾದ್ರೆ ಟೇಬಲ್ ಟಾಪರ್ ಯಾರಿದ್ದಾರೆ ಅವರನ್ನ ವಿನ್ನರ್ ಅಂತ ಘೋಷಣೆ ಮಾಡಲಾಗುತ್ತೆ. ಹಾಗೆ ಆಗುವಂತ ಚಾನ್ಸಸ್ ಅಂತೂ ಇಲ್ಲವೇ ಇಲ್ಲ. ಪಂದ್ಯ ನೂರಕ್ಕೆ ನೂರಷ್ಟು ನಡೆಯುತ್ತೆ. ನಾಳೆ ಏನಾದರೂ ನಿರಂತರವಾಗಿ ಮಳೆ ಬಂತು ಅಂತ ಇಟ್ಕೊಳ್ಳಿ, ಎರಡು ಗಂಟೆ ಹೆಚ್ಚುವರಿ ಸಮಯವನ್ನ ನೀಡಲಾಗುತ್ತೆ. ಎರಡು ಗಂಟೆಗೂ ಹೆಚ್ಚು ಮಳೆ ಆಯ್ತು ಅಂತಾದ್ರೆ ಓವರ್ಗಳ ಸಂಖ್ಯೆಯನ್ನ ಕಡಿಮೆ ಮಾಡ್ಲಾ ಮಾಡ್ತಾ ಹೋಗಲಾಗುತ್ತೆ. ಕನಿಷ್ಠ ಐದು ಓವರ್ ಆದ್ರೂ ಆಡಿಸೋಕೆ ಪ್ರಯತ್ನವನ್ನ ಪಡಲಾಗುತ್ತೆ. ಇದು ಮಳೆ ಬಂದ್ರೆ ಏನೇನು ಆಗುತ್ತೆ ಎನ್ನುವಂಥ ಮಾಹಿತಿ. ಮಳೆ ಬರದೇ ಇರಲಿ ಎನ್ನುವ ರೀತಿಯಲ್ಲಿ ನಾವು ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ಇನ್ನು ಉಳಿದಂಥ ವಿಚಾರವನ್ನ ಗಮನಿಸ್ತಾ ಹೋಗೋಣ, ಪ್ರಮುಖವಾಗಿ ಆರ್ ಸಿ ಬಿಗೆ ಸಂಬಂಧಪಟ್ಟ ಹಾಗೆ. ಬಂಧುಗಳೇ, ಆರ್ ಸಿ ಬಿ ಈ ಹಿಂದೆಯೂ ಕೂಡ ಕಪ್ ಗೆಲ್ಲೋದಿಕ್ಕೆ ಹತ್ರತ್ರ ಬಂದು ಮೂರು ಬಾರಿ ಒಂದಷ್ಟು ಎಡವಟ್ಟನ್ನ ಮಾಡಿಕೊಂಡು ಸೋತು ಹೋಯಿತು. ಎರಡನೇ I P L ನಲ್ಲೇ ಕುಂಬ್ಳೆ ನಾಯಕತ್ವದಲ್ಲಿ ಫಿನಾಲೆಗೆ ಬಂದುಬಿಟ್ಟಿದ್ರು. ಫಿನಾಲೆಯಲ್ಲಿ ಡೆಕ್ಕನ್ ಚಾರ್ಜರ್ಸ್ ತಂಡ ಮುಖಾಮುಖಿ ಆಗಿತ್ತು ಎರಡು ಸಾವಿರದ ಒಂಬತ್ತರ ಸಂದರ್ಭದಲ್ಲಿ. ಆಗ ಸ್ವಲ್ಪ ಅದರಲ್ಲೇ ಕಪ್ ಗೆಲ್ಲುವಂತ ಅವಕಾಶವನ್ನ ಆರ್ ಸಿ ಬಿ ಕಳ್ಕೊಂಡು ಬಿಟ್ಟಿತ್ತು. ಚೇಸಿಂಗ್ ಪಂದ್ಯ, ಕೊನೆಯದಾಗಿ ಕೆಲವೇ ಕೆಲವು ರನ್, ಆರು ರನ್ಗಳ ಅಂತರದಿಂದ ಸೋಲನ್ನು ಕಂಡು. ಬಲಿಷ್ಠ ಬ್ಯಾಟಿಂಗ್ ಲೈನಪ್ ಇದ್ರೂ ಕೂಡ ಒಂದಷ್ಟು ಎಡವಟ್ಟುಗಳಿಂದ ಅಂಥದ್ದೊಂದು ಸೋಲು ಆಯಿತು. ಅದಾದ ಬಳಿಕ ಎರಡು ಸಾವಿರದ ಹನ್ನೊಂದರಲ್ಲಿ ವೆಟೋರಿ ನಾಯಕತ್ವದಲ್ಲಿ ಫಿನಾಲೆಗೆ ಬಂದಿತ್ತು. ಆಗ ಚೆನ್ನೈ ಸೂಪರ್ ಕಿಂಗ್ಸ್ ಮುಖಾಮುಖಿ ಆಗಿತ್ತು. ಆಗಲೂ ಕೂಡ ಆರ್ ಸಿ ಬಿ ಅತ್ಯಂತ ಬಲಿಷ್ಠ ಆಗಿತ್ತು, ಜೊತೆಗೆ ಟೇಬಲ್ ಟಾಪರ್ ಆಗಿ ಫಿನಾಲೆಗೆ ಬಂದಿತ್ತು. ಆದರೆ ಫೈನಲ್ ಪಂದ್ಯದಲ್ಲಿ ಮತ್ತದೇ ಎಡವಟ್ಟು. ಚೇಸಿಂಗ್ ಆರ್ ಸಿ ಬಿಗೆ ಇನ್ನೂರಕ್ಕೂ ಅಧಿಕ ರನ್ನನ್ನ ಚೆನ್ನೈ ಆ ಸಂದರ್ಭದಲ್ಲಿ ಪೇರಿಸಿತ್ತು. ಆದರೆ ಐವತ್ತ ಎಂಟು ರನ್ಗಳ ಭರ್ಜರಿ ಸೋಲನ್ನ ಆರ್ ಸಿ ಬಿ ಕಾಣುವಂತ ಪರಿಸ್ಥಿತಿ ಅಥವಾ ಹೀನಾಯ ಸೋಲು. ಎರಡು ಸಾವಿರದ ಹದಿನಾರು ಮತ್ತೊಮ್ಮೆ ಆರ್ ಸಿ ಬಿ ಫಿನಾಲೆಗೆ ಬರುತ್ತೆ. ಆಗಂತೂ ಬ್ಯಾಟಿಂಗ್ ಲೈನಪ್ ವಿಪರೀತ ಅಂದ್ರೆ ವಿಪರೀತ ಸ್ಟ್ರಾಂಗ್ ಆಗಿತ್ತು. ಆರ್ ಸಿ ಬಿ ಗೆಲ್ಲುವಂತ ನೆಚ್ಚಿನ ತಂಡ ಎನ್ನುವಂತ ಮಾತನ್ನ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇದ್ರು. R C B versus Hyderabad, ಮತ್ತೊಮ್ಮೆ ಆರ್ ಸಿ ಬಿಗೆ ಚೇಸಿಂಗ್. ಆಗ ಇನ್ನೂರು ಪ್ಲಸ್ ರನ್ ಅನ್ನ ಹೈದರಾಬಾದ್ ಪೇರಿಸುತ್ತೆ. ಮತ್ತೆ ಆರ್ ಸಿ ಬಿ ಕಡೆಯಿಂದ ಭರ್ಜರಿ ಓಪನಿಂಗ್ ಶುರುವಾಗುತ್ತೆ. ಗೇಲ್ ಅಂತೂ ಭರ್ಜರಿ ಆಟ. ಗೇಲ್ ಔಟ್ ಆಗ್ತಾ ಇದ್ದ ಹಾಗೆ ಎಲ್ಲರೂ ಸೀದಾ back to back back to back ಹೋಗಿ ಪೆವಿಲಿಯನ್ ಸೇರ್ತಾರೆ. ಕೊನೆಯದಾಗಿ ಎಂಟು ರನ್ನಿಂದ ಆರ್ ಸಿ ಬಿ ಸೋಲುವಂತ ಪರಿಸ್ಥಿತಿ. ಆದರೆ ಈ ಬಾರಿ ಫಿನಾಲೆಯಲ್ಲಿ ಹಾಗ ಆಗದೇ ಇರಲಿ ಎನ್ನುವಂಥ ಆಶಯವನ್ನ ವ್ಯಕ್ತಪಡಿಸೋಣ.
ಈ ಬಾರಿ ಆರ್ ಸಿ ಬಿ ಬೇರೆ ತಂಡದ ರೀತಿಯಲ್ಲಿ ಕಾಣಿಸ್ತಾ ಇದೆ, ಅತ್ಯಂತ ಬಲಿಷ್ಠ ತಂಡ ಎನ್ನುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಬ್ಯಾಟಿಂಗ್ ಲೈನಪ್ ಸ್ಟ್ರಾಂಗ್ ಆಗಿದೆ, ಬೌಲಿಂಗ್ ಲೈನಪ್ ಸ್ಟ್ರಾಂಗ್ ಆಗಿದೆ, ಓಪನಿಂಗು, ಮಿಡಲ್ ಆರ್ಡರು ಹಾಗೆ ಲೋಯರ್ ಆರ್ಡರ್ ಅಥವಾ ಕೆಳ ಕ್ರಮಾಂಕ ಎಲ್ಲವೂ ಕೂಡ ಸ್ಟ್ರಾಂಗ್ ಆಗಿದೆ. ಜೊತೆಗೆ ಆರ್ ಸಿ ಬಿಯ ಪ್ರಮುಖ ಮೈನಸ್ ಪಾಯಿಂಟ್ ಇಷ್ಟು ವರ್ಷಗಳ ಕಾಲ ಏನಾಗಿತ್ತಂದ್ರೆ ಕೆಲವೇ ಕೆಲವು ಆಟಗಾರರ ಮೇಲೆ ಡಿಪೆಂಡ್ ಆಗ್ತಾ ಇತ್ತು. ಆದರೆ ಈ ಬಾರಿ ಹಾಗಿಲ್ಲ. ಒಬ್ರು ಔಟ್ ಆದ್ರೂ ಕೂಡ ಇನ್ನೊಬ್ರು ತಂಡವನ್ನ ಗಟ್ಟಿಯಾಗಿ ನಿಲ್ಲಿಸುವಂತ ಕೆಪಾಸಿಟಿಯನ್ನು ಹೊಂದಿದೆ. ಹೀಗಾಗಿ ಆರ್ ಸಿ ಬಿಯ ಕಡೆಗೆ ಒಂದು ರೀತಿಯಲ್ಲಿ ಹೋಪ್ ಜಾಸ್ತಿಯಾಗಿಯೇ ಇದೆ. ಹಾಗಾದ್ರೆ ಪ್ಲೇಯಿಂಗ್ ಇಲೆವೆನ್ ಯಾವ ರೀತಿಯಾಗಿ ಇರಬಹುದು ಅಂತ ಗಮನಿಸ್ತಾ ಹೋಗೋಣ. ಮೊದಲಿಗೆ ಆರ್ ಸಿ ಬಿ ಅಂತಹ ಬದಲಾವಣೆ ಇಲ್ಲ. ಕೊಹ್ಲಿ, ಫಿಲ್ ಸಾಲ್ಟ್ ಓಪನಿಂಗ್ ಬರ್ತಾರೆ. ಅದಾದ ಬಳಿಕ ಮಯಾಂಕ್, ಅದಾದ ನಂತರ ರಜತ್ ಪಾಟಿದಾರ್ ಕ್ಯಾಪ್ಟನ್, ಜಿತೇಶ್ ಶರ್ಮಾ, ಲಿವಿಂಗ್ ಸ್ಟೋನ್ ಆಡಿಸುವಂತ ಸಾಧ್ಯತೆ ಕಡಿಮೆ. ಟಿಮ್ ಡೇವಿಡ್ ಏನಾದರೂ ಫಿಟ್ ಆಗಿದ್ರೆ, ಟಿಮ್ ಡೇವಿಡ್ ಇಲ್ಲ ಅಂತಾದ್ರೆ ಲಿವಿಂಗ್ ಸ್ಟೋನ್ ರ ಮೂಲಕವೇ ಮುಂದುವರಿಬಹುದು. ಲಿವಿಂಗ್ ಸ್ಟೋನ್ ಅದ್ಭುತ ಆಟಗಾರನೇ, ಆದರೆ ಈ ಬಾರಿ ಅವರಿಗೆ ಯಾಕೋ ಬ್ಯಾಡ್ ಲಕ್ ಹೇಳಿಕೊಳ್ಳುವಂತ I P L ವರ್ಷ ಅವರಿಗಾಗಲಿಲ್ಲ. ರೊಮಾರಿಯೋ ಶೆಫರ್ಡ್ ಆಡ್ತಾರೆ, Krunal Pandya, Bhuvi, Hazlewood, Yash Dayal. Impact player ಆಗಿ ಸುಯೇಶ್ ಕಾಣಿಸ್ಕೊಳ್ತಾರೆ. ಅಪ್ಪಿ ತಪ್ಪಿ ಏನಾದರೂ ಸುಯೇಶ್ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಇದ್ರು ಅಂತಾದ್ರೆ ಮಯಾಂಕ್ ಅಗರ್ವಾಲ್ ಇಂಪ್ಯಾಕ್ಟ್ ಪ್ಲೇಯರ್ ಆಗುವಂತ ಸಾಧ್ಯತೆ ಇದೆ. ಆದ್ರೆ ಆ ಸಾಧ್ಯತೆ ಕಡಿಮೆ. ನನ್ನ ಪ್ರಕಾರ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಸುಯೇಶ್ ಬರ್ತಾರೆ, ಮಯಾಂಕ್ ಇಲೆವೆನ್ ನಲ್ಲೇ ನಮಗೆ ಕಾಣಿಸ್ತಾರೆ. ಇದು ಆರ್ ಸಿ ಬಿಯ ಪ್ಲೇಯಿಂಗ್ ಇಲೆವೆನ್. ಬಹಳ ಬದಲಾವಣೆ ಇಲ್ಲ. ಟಿಮ್ ಡೇವಿಡ್ ಬಂದ್ರು ಅಂತಾದ್ರೆ ತಂಡ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ, ಲಿವಿಂಗ್ ಸ್ಟೋನ್ ಹೊರಗಡೆ ಕೂರ್ಬೇಕಾಗತ್ತೆ. ಇನ್ನು ಪಂಜಾಬ್ ಕಿಂಗ್ಸ್ ಗಮನಿಸಿದಾಗ ಪ್ರಿಯಾಂಶ್ ಆರ್ಯ, ಪ್ರಭ್ಸಿಮ್ರನ್ ಸಿಂಗ್ ಓಪನಿಂಗ್ ಬರ್ತಾರೆ, ಜೋಶ್ ಇಂಗ್ಲಿಷ್, ಅದಾದ ಬಳಿಕ ಶ್ರೇಯಸ್ ಅಯ್ಯರ್, ನೇಹಲ್ ವದೇರಾ, ಶಶಾಂಕ್ ಸಿಂಗ್, ಸ್ಟೋಯಿನಿಸ್, ಒಮರ್ಜೈ, ಕೇಲ್ ಜೇಮಿಸನ್, ಅರ್ಷದೀಪ್ ಸಿಂಗ್, ಚಹಲ್. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ವೈಶಾಖ್ ಅಥವಾ ಹರ್ಪ್ರೀತ್ ಬ್ರಾರ್ ಕಾಣಿಸ್ಕೊಳ್ಳುವಂತ ಸಾಧ್ಯತೆ ಇದೆ. ಇದು ಪಂಜಾಬ್ನ ಪ್ಲೇಯಿಂಗ್ ಇಲೆವೆನ್. ಪ್ಲಸ್ ಮೈನಸ್ ನೋಡ್ತಾ ಹೋಗೋದಾದ್ರೆ ಆರ್ ಸಿ ಬಿಯ ಪ್ಲಸ್ ಬ್ಯಾಟಿಂಗ್ ಲೈನಪ್ ತುಂಬಾ ಸ್ಟ್ರಾಂಗ್ ಆಗಿದೆ. ಕೊಹ್ಲಿಯ ಫಾರ್ಮ್ ಅಂತೂ ಅದ್ಭುತವಾಗಿದೆ. ಆರಂಭದಲ್ಲಿ ಎಲ್ಲರೂ ಕೂಡ ಫಾರ್ಮಲ್ಲಿ ಇದ್ದಂಗೆ ಕಾಣಿಸ್ತಾ ಇದೆ. ಕೊಹ್ಲಿ ಫಾರ್ಮಲ್ಲಿ, ಫಿಲ್ ಸಾಲ್ಟ್ ಅಂತೂ ಅದ್ಭುತ ಆಟ. ಮಯಾಂಕ್ ದೊಡ್ಡ ಇನ್ನಿಂಗ್ಸ್ ಅನ್ನ ಕಟ್ಟುವಲ್ಲಿ ಯಶಸ್ವಿ ಆಗದೇ ಇದ್ರೂ ಕೂಡ ಆ ಸಂದರ್ಭದಲ್ಲಿ ಗಟ್ಟಿಯಾಗಿ ತಂಡವನ್ನು ಹಿಡಿದಿಟ್ಕೊಳ್ಳುವಂತ ಕೆಪಾಸಿಟಿ ಇದೆ, ಅಥವಾ ಆ ಬ್ಯಾಟಿಂಗ್ ಲೈನ್ ಹಿಡಿದಿಟ್ಕೊಳ್ಳುವಂತ ಕೆಪಾಸಿಟಿ. ಪಾಟಿದಾರ್ ಬಗ್ಗೆ ಹೇಳೋ ಹಾಗಿಲ್ಲ. ಜಿತೇಶ್ ಶರ್ಮಾ ತಾನೇನು ಅನ್ನೋದನ್ನ ಪ್ರೂವ್ ಮಾಡಿಬಿಟ್ಟಿದ್ದಾರೆ. ಅದಾದ ಬಳಿಕ ಲಿವಿಂಗ್ ಸ್ಟೋನ್ ಸ್ವಲ್ಪ ಮಟ್ಟಿಗೆ ಯಾಕೋ ತಿಣ್ಕಾಡ್ತಿದ್ದಾರೆ. ಅವರೇನಾದ್ರೂ ಫಾರ್ಮ್ ಬಂತು ಅಂದ್ರೆ ಅದ್ಭುತ. ರೊಮಾರಿಯೋ ಗೊತ್ತು ನಿಮಗೆ, ದಾಂಡಿಗ. ಈ ರೀತಿಯಾಗಿ ನಮಗೆ ಬ್ಯಾಟಿಂಗ್ ಲೈನಪ್ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಓಪನಿಂಗು, ಮಿಡಲ್ ಆರ್ಡರು, ಕೊನೆದ ಕೃಣಾಲ್ ಪಾಂಡ್ಯವರೆಗೂ ಕೂಡ ಬ್ಯಾಟಿಂಗ್ ಲೈನಪ್ ಇದೆ ಆರ್ ಸಿ ಬಿಗೆ. ಇನ್ನು ಬೌಲಿಂಗ್ ಇಷ್ಟು ವರ್ಷಗಳ ಕಾಲ ಇಷ್ಟು ಸ್ಟ್ರಾಂಗ್ ಅನ್ಸ್ತಾ ಇರಲಿಲ್ಲ, ಆದರೆ ಈ ಬಾರಿ ಬೌಲಿಂಗ್ ಸ್ಟ್ರಾಂಗ್ ಅನ್ಸ್ತಾ ಇದೆ. ಭುವಿ ಬಗ್ಗೆ ಹೇಳ ಹೇಳಬೇಕಾಗಿಲ್ಲ. ಯಶ್ ದಯಾಳ್, ಹೇಜಲ್ವುಡ್ ಅಂತೂ ಒಂದು ರೀತಿಯಲ್ಲಿ ಮಷಿನ್ ಗನ್ ಇದ್ದ ರೀತಿಯಲ್ಲಿ. ಹೀಗಾಗಿ ಆರ್ ಸಿ ಬಿಯ ಬೌಲಿಂಗ್ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಸುಯೇಶ್ ಕೂಡ, ಹಾಗೆ ಕೃಣಾಲ್ ಪಾಂಡ್ಯ, ರೊಮಾರಿಯೋ ಕೈಲೂ ಕೂಡ ಒಂದಷ್ಟು ಓವರ್ಗಳನ್ನ ಹಾಕಿಸ್ತಾರೆ. ಲಿವಿಂಗ್ ಸ್ಟೋನ್ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಇದ್ರೆ ಲಿವಿಂಗ್ ಸ್ಟೋನ್ ಕೂಡ ಬೌಲಿಂಗ್ ಮಾಡ್ತಾರೆ, ಅಥವಾ ಟಿಮ್ ಡೇವಿಡ್ ಇದ್ರೆ ಟಿಮ್ ಡೇವಿಡ್ ಕೂಡ ಬೌಲಿಂಗ್ ಮಾಡ್ತಾರೆ. ಹೀಗಾಗಿ ಬೌಲಿಂಗ್ ಲೈನಪ್ ತುಂಬಾನೇ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಇನ್ನುಳಿದಂತೆ ಬೇರೆ ಪಾಯಿಂಟ್ಸ್ಗಳನ್ನು ಗಮನಿಸ್ತಾ ಹೋಗೋದಾದ್ರೆ ಗೆಲ್ಲಲೇಬೇಕು ಎನ್ನುವಂತ ಒಂದು ಹಠ ಅಂತೂ ಇದ್ದೇ ಇದೆ. ಜೊತೆಗೆ ಹೊಸ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇಡೀ ಆರ್ ಸಿ ಬಿಯ ಈ ಕೋಚ್ಗಳಿಂದ ಹಿಡಿದು ಇಡೀ ಇದೇನು ಕಾಣಿಸ್ತಾ ಇದೆ, ಓವರ್ ಆಲ್ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಪಾಸಿಟಿವ್ ಎನ್ನುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದು ಆರ್ ಸಿ ಬಿಯ ಒಂದಷ್ಟು ಪ್ಲಸ್ ಪಾಯಿಂಟ್ಸ್ಗಳು. ಮೈನಸ್ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಮ್ಮೊಮ್ಮೆ ವಿರಾಟ್ ಕೊಹ್ಲಿ ಔಟ್ ಆಗ್ತಾ ಇದ್ದ ಹಾಗೆ ಉಳಿದಂಥವರು ಆತ್ಮವಿಶ್ವಾಸ ಕಳೆದುಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಅದೇ ಒಂದು ರೀತಿಯಲ್ಲಿ ಮೈನಸ್ ಪಾಯಿಂಟ್. ಮತ್ತೊಂದು ಅಂದ್ರೆ ವಿಪರೀತವಾದಂಥ ಒತ್ತಡ ಇದೆ. ಇನ್ನೊಂದು ಮೈನಸ್ ಅಂದ್ರೆ ಆಪೋಸಿಟ್ ಇರೋದು ಅತ್ಯಂತ ಬಲಿಷ್ಠವಾದಂಥ ತಂಡ. ಇನ್ನು ಪಂಜಾಬ್ ಕುರಿತಾಗಿ ನೋಡ್ತಾ ಹೋಗೋದಾದ್ರೆ, ಪಂಜಾಬ್ ಆರ್ ಸಿ ಬಿ ವಿರುದ್ಧ ಸೋತ್ರು ಕೂಡ ಮುಂಬೈ ಮೇಲೆ ಭರ್ಜರಿ ಗೆಲುವನ್ನು ಸಾಧಿಸಿದೆ. ಸ್ವತಃ ಕ್ಯಾಪ್ಟನ್ ಶ್ರೇಯಸ್ ಅಯ್ಯರ್ ಅದ್ಭುತವಾದಂಥ ಫಾರ್ಮ್ ಕಾಣಿಸ್ತಾ ಇದೆ. ಇನ್ನು ಉಳಿದಂತೆ ಓಪನರ್ಸ್ ಅಂತೂ ಬಹಳ ಚೆನ್ನಾಗಿ ಇಲ್ಲಿವರೆಗೆ ಆಡ್ಕೊಂಡು ಬಂದಿದ್ದಾರೆ. ಜೋಶ್ ಇಂಗ್ಲಿಸ್ ಬಗ್ಗೆ ಮಾತಿಲ್ಲ. ನೆಹಲ್ ವದೇರಾ ಮೊನ್ನೆ ಅದ್ಭುತ ಆಟ ಆಡಿದ್ರು. ಶಶಾಂಕ್ ಸಿಂಗ್, ಸ್ಟೋಯಿನಿಸ್ ಇವ್ರು ಕೊನೆ ಕ್ಷಣದಲ್ಲಿ ಬಂದು ಅದ್ಭುತವಾಗಿ ಬ್ಯಾಟ್ ಬೀಸುವಂಥ ಕೆಪಾಸಿಟಿ ಇದೆ. ಈ ರೀತಿಯಾಗಿ ಬ್ಯಾಟಿಂಗ್ ಲೈನ್ ಬಹಳ ಚೆನ್ನಾಗಿ ಕಾಣಿಸ್ತಾ ಇದೆ. ಮೈನಸ್ ಅಂದ್ರೆ ಬೌಲಿಂಗ್ ಒಮ್ಮೊಮ್ಮೆ ವಿಪರೀತ ಹೊಡ್ಸ್ಕೊಳ್ಳೋಕೆ ಶುರು ಮಾಡಿಬಿಟ್ರೆ ವಿಪರೀತ ಅಂದ್ರೆ ವಿಪರೀತ ದಂಡನೆಗೆ ಒಳಗಾಡ್ತಾರೆ ಬೌಲರ್. ಇದು ಪಂಜಾಬ್ಗೊಂದಷ್ಟು ಮೈನಸ್ ಪಾಯಿಂಟ್ಸ್ ಅಂತ ಅನಿಸ್ತಾ ಇದೆ. ಒಟ್ಟಾರೆಯಾಗಿ ಇದು ಆರ್ ಸಿ ಬಿ ವರ್ಸಸ್ ಪಂಜಾಬ್ನ ಒಂದಷ್ಟು ವಿಚಾರ. ನನ್ನ ಪ್ರಕಾರ ಆರ್ ಸಿ ಬಿ ಈ ಬಾರಿ ಕಪ್ ಗೆಲ್ಲೋದು ಪಕ್ಕಾ, ನೂರಕ್ಕೆ ನೂರಷ್ಟು ಗೆಲ್ತಾರೆ. ಈ ನನ್ನ ಪ್ರಕಾರ ಟಾಸ್ ಏನಾದರೂ ವಿನ್ ಆದರೆ ಅದು ಆರ್ ಸಿ ಬಿಗೆ ಪ್ಲಸ್ ಆಗುತ್ತೆ. ಯಾಕಂದ್ರೆ ಆರಂಭದಲ್ಲೇ ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಳ್ಳೋದು ಸುಲಭ. ಚೇಸಿಂಗ್ ಅಂತ ಬಂದಾಗ ವಿಪರೀತ ಒತ್ತಡಕ್ಕೊಳಗಾಗುವಂಥ ಸಾಧ್ಯತೆ ಇರುತ್ತೆ. ಪ್ರಮುಖ ಪಂದ್ಯದಲ್ಲಿ ಆ ಚೇಸಿಂಗ್ ಒತ್ತಡ ಅನ್ನೋದು ಭೂತದ ರೀತಿಯಲ್ಲಿ ಕಾಡುತ್ತೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.